ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇದರಲ್ಲಿ ಮೊನ್ನೆ ಒಂದು ಹೂ ಬಿಟ್ಟಿತ್ತು. ಇನ್ನು ಇದರಲ್ಲಿ ಬೀಜ ಆಗೋಕ್ಕೆ ಶುರುವಾಗುತ್ತೆ. ಈ ರೀತಿ ಬೀಜ ಆಗಕ್ಕೆ ಬಿಡೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಗಿಡ ಬೇಗ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಹೂವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೂಗಳು ಬರೋದು ಕಡಿಮೆ ಆಗಿಬಿಡುತ್ತೆ ನಾವು ಬೀಜಕ್ಕೆ ಅಂತ ಬಿಟ್ಟರೆ. ಅದಕ್ಕೆ ಆವಾಗವಾಗ ಬಾಡಿದ ತಕ್ಷಣ ನಾವು ತಕ್ಕೋತಾ ಇರಬೇಕು, ಅಂದರೆ ಗಿಡ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬರುತ್ತೆ. ಈ ಗಿಡಕ್ಕೆ ಹುಳ ಹತ್ಕೊಂಡಿತ್ತು, ಪೂರ್ತಿಯಾಗಿ ಕಟ್ ಮಾಡಿದ್ದೆ ನಾನು. ಒಂದು ಇಂಚಷ್ಟು ಮಾತ್ರ ಮಣ್ಣಿಂದ ಹೊರಗಡೆ ಇತ್ತಷ್ಟೇ, ಅಷ್ಟು ಅಲ್ಲಿ ತನಕನೂ ಕಟ್ ಮಾಡಿದ್ದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ಅಂತ. ಈಗ ಸೀಸನ್ ಕೂಡ ಇದೆ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ರೀಪೋರ್ಟ್ ಎಲ್ಲ ಮಾಡಬೇಕು, ಮಾಡ್ತೀನಿ ಮೆಲ್ಲಗೆ ಒಂದೊಂದೇ ಮಾಡ್ತಾಯಿದ್ದೀನಿ ನಾನು. ಎಲ್ಲನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಸಾಕಷ್ಟು ಪಾಟ್ಗಳಿದೆ. ಹಾಗಾಗಿ ಇದರಲ್ಲಿ ಹಾಗೆ ಇನ್ನೊಂದರಲ್ಲಿ ಬಿಟ್ಟಿದೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಆ್ಯಸ್ ಯೂಶ್ವಲ್ ಇದರಲ್ಲೂ ಬಿಟ್ಟಿದ್ದಾವೆ ಹೂಗಳು. ಇಲ್ಲಿ ಒಂದು, ಇಲ್ಲಿ ನೋಡಿ, ಇದರಲ್ಲೂ ಕೂಡ ಎರಡು ಹೂ ಇದೆ. ಇದರಲ್ಲಿ ಕಂಟಿನ್ಯೂಯಸ್ ಆಗಿ ಹೂಗಳಿದ್ದಾವೆ, ಮೊಗ್ಗು ಕೂಡ ಅಷ್ಟೇ ಇದ್ದಾವೆ ಫ್ರೆಂಡ್ಸ್ ಇದರಲ್ಲಿ. ಹಾಗೆ ಈ ಪಿಂಕ್ ಕಲರಲ್ಲೂ ಕೂಡ ಅಷ್ಟೇ ತುಂಬ ಹೂ ಇದ್ದಾವೆ. ಬೆಳಿಗ್ಗೆ ಪೂಜೆಗೆ ತೆಗ್ದಿದ್ದೆ, ನೋಡಿ ಎಷ್ಟು ಮೊಗ್ಗಾಗಿದೆ ಅಂತ, ಇಷ್ಟೊಂದು ಮೊಗ್ಗಾಗಿದ್ದಾವೆ. ಹಾಗೆ ಈ ಟೊಮೆಟೊ ಗಿಡದಲ್ಲಿ ಟೊಮೆಟೊ ಕಾಯಿ ಮತ್ತೆ ಶುರುವಾಗಿದೆ ನೋಡಿ. ಲಾಸ್ಟ್ ಟೈಮ್ ಆಗಿತ್ತಲ್ಲ ನೋಡಿ, ಒಂದೇ ಗುಚ್ಚು ನಾಲ್ಕಿದೆ ಟೊಮೆಟೊ. ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ. ಈ ಟೊಮೆಟೊ ಬೀಜಗಳನ್ನು ನಾನು ಹಾಕಿಲ್ಲ. ಕಿಚನ್ ವೇಸ್ಟ್ ಹಾಕಿದಾಗ ಒಂದೊಂದು ತಾನೇ ಬಂದಿರುತ್ತೆ, ಅದನ್ನು ನಾನು ಬೇರೆ ಕಡೆ ಎಲ್ಲಾದರೂ ಶಿಫ್ಟ್ ಮಾಡ್ಕೊಂಡಿರ್ತೀನಿ. ಆ ರೀತಿಯಾಗಿ ಮಾಡ್ಕೋತೀನಿ ನಾನು. ಹಾಗೆ ಇಲ್ಲೊಂದು ಹಾಗಲಕಾಯಿ ಆಗಿದೆ ನೋಡಿ, ನೋಡೇ ಇಲ್ಲ ನಾನು, ಹಣ್ಣಾಗಿದೆ. ಇದ್ರ ಬೀಜನ ಎಲ್ಲಾದರೂ ಹಾಕೋತೀನಿ ನಾನೀಗ. ನೋಡಿ, ಇದು ಇಷ್ಟೇ ಆಗೋದು, ಇದಕ್ಕಿಂತ ದೊಡ್ಡದಾಗಲ್ಲ ಇದು. ಇದರಲ್ಲಿ ಏನಾಗುತ್ತೆ ಅಂದರೆ ಚಿಕ್ಕ ಚಿಕ್ಕದಲ್ಲ, ಗೊತ್ತೇ ಆಗಲ್ಲ ಬೇಗ ಎಲ್ಲಿ ಬಂದಿದೆ ಅಂತ ಹೇಳಿ. ಗೊತ್ತಾಗಿರೋದನ್ನು ಅವಾಗವಾಗ ಒಂದೊಂದೇ ತಕ್ಕೊಂಬಿಟ್ಟಿರ್ತೀನಿ ನಾನು. ಕೆಲವೊಂದು ಅಲ್ಲೇ ಹಣ್ಣಾಗ್ಬಿಟ್ಟಿರುತ್ತೆ ಹೆಚ್ಚಾಗಿ. ಅದೊಂದೇ ಇದೆ ಈಗ. ಇದನ್ನು ಸ್ವಲ್ಪ ನೋಡಿ, ಇದರಲ್ಲೇ ಇಷ್ಟರಲ್ಲೇ ಎಷ್ಟು, ಒಂದು ಎರಡು ಮೂರು ನಾಲ್ಕು ಐದು ಬೀಜ ಇದೆ. ಇದನ್ನು ಒಣಗಿಸ್ಬಿಟ್ಟು ನಾನು ಇಲ್ಲೇ ಪಾಟಲ್ಲೇ ಹಾಕ್ತೀನಿ. ಸದ್ಯಕ್ಕೆ ಇಲ್ಲೇ ಹಾಕಿದ್ದು ನಾನು, ಒಂದಿಷ್ಟನ್ನು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಇದನ್ನು ಬೇರೆ ಪಾಟಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸರಿ, ಇದನ್ನು ಸದ್ಯಕ್ಕೆ ಇಲ್ಲೇ ಇಡ್ತೀನಿ. ಅದು ಸ್ವಲ್ಪ ಡ್ರೈ ಆಗಲಿ. ಡ್ರೈ ಆದಮೇಲೆ ನಾನು ಅದನ್ನ ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೋತೀನಿ. ಹಾಗೆ ಇಲ್ಲಿ ನೋಡಿ, ತೊಂಡೆಕಾಯಿ ಡೈಲಿ ಸ್ವಲ್ಪ ಸಿಕ್ಕೇ ಸಿಕ್ಕುತ್ತೆ ಏನಾದರೂ ತರಕಾರಿ ಮನೆಯಲ್ಲಿ. ನಾವು ಒಂದಿಷ್ಟು ಗಿಡಗಳನ್ನು ಹಾಕೊಂಡ್ಬಿಟ್ರೆ ಕೆಲವೊಂದು ಸಿಕ್ಕುತ್ತೆ. ನೋಡಿ, ಇಲ್ಲಿ ಲೈನ್ ಹಿಡಿದು ಕಾಯಿಗಳಾಗಿದೆ. ಇದು ಒಂದು ಬೆಳೆದಿದೆ ಅಷ್ಟೆ. ಇಲ್ಲೊಂದು ಬದನೆಕಾಯಿ ಆಗಿದೆ. ಆದಾಗ ಆದಾಗ ತಕ್ಕೊಂಬಿಡ್ಬೇಕು. ಹಾಗೆ ಇದು ಕಿತ್ತು ಬಿದ್ದಿತ್ತು, ಇದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೋಬೇಕು. ಇದು ಆಲೂಗಡ್ಡೆ. ಈ ಆಲೂಗಡ್ಡೆ ಎಷ್ಟಿದೆ ನೋಡಬೇಕು. ಇದೆಲ್ಲ ಒಣಗೋಯ್ತು ನೋಡಿ. ನಾನು ಸ್ವಲ್ಪ ಮೇಲೆ ಮಣ್ಣು ಹಾಕಿದ್ದೆ, ಆದರೂ ಕೂಡ ಒಣಗೋಯ್ತು. ಸ್ವಲ್ಪ ಕೇರ್ ಕಡಿಮೆ ಆಗಿದೆ. ನೋಡಬೇಕು ಇದರಲ್ಲಿ ಎಷ್ಟು ಬರುತ್ತೆ ಆಲೂಗಡ್ಡೆ ಅಂತ. ತೆಗಿತೀನಿ ನಾನು, ತೆಗ್ದಾಗ ತೋರಿಸ್ತೀನಿ. ಹಾಗೆ ಈ ಪಾಟಲ್ಲಿ ನಿಮ್ಗೆ ಹೇಳಿದ್ದೆ ನಾನು ಸಬ್ಬಸಿಗೆ ಹಾಕಿದ್ದೀನಿ ಅಂತ. ಸಬ್ಬಸಿಗೆ ಬರ್ತಾ ಇದೆ ನೋಡಿ. ಸ್ವಲ್ಪ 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 ರಾಜಗಿರಿ ಬಂದಿದೆ, ಕಿರ್ಕ್ಸಾಲಿ ಬಂದಿದೆ, ಎಲ್ಲನೂ ಬರ್ತಾ ಇದೆ ಇದರಲ್ಲಿ. ಹಾಗೆ ಒಂದು ಟೊಮೆಟೊ ಗಿಡ ಕೂಡ ಬಂದಿದೆ. ಇದನ್ನು ಕೂಡ ಬೇರೆದರಲ್ಲಿ ಶಿಫ್ಟ್ ಮಾಡ್ತೀನಿ ನಾನು. ಇದನ್ನು ಬೀಜ ಹಾಕಿರಲಿಲ್ಲ ನಾನು, ಅದಾಗದೇ ಬಂದಿರುವಂಥದ್ದು. ಹಾಗೆ ಈ ಸ್ವೀಟ್ ಲೆಮನ್ ಪ್ಲ್ಯಾಂಟಲ್ಲಿ ಹೂ ಬರೋಕ್ಕೆ ಶುರುವಾಗಿದೆ ನೋಡಿ. ಇಲ್ಲಿ ಹೂ ಇದೆ, ಇಲ್ಲೂ ಕೂಡ ಮೊಗ್ಗಿದೆ. ಇದಕ್ಕೂ ಕೂಡ ನಾನು ಕಿಚನ್ ವೇಸ್ಟ್, ಗಾರ್ಡನ್ ವೇಸ್ಟ್ ಹಾಕಿದ್ದೆ. ಈಗ ಇದರಲ್ಲಿ ಮಾರ್ನಿಂಗ್ ಗ್ಲೋರಿ ಸಸಿ ಬಂದಿದೆ, ಅದನ್ನು ತೆಗೆದು ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ. ಇಲ್ಲಾಂದರೆ ಹಣ್ಣಿನ ಗಿಡಗಳು ಬೆಳೆಯಲ್ಲ. ಇದಕ್ಕೆ ಸ್ವಲ್ಪ ಏನಾದರೂ ಗೊಬ್ಬರ ಹಾಕಬೇಕು, ಅದನ್ನು ಕೂಡ ಹಾಕ್ಕೋತೀನಿ ನಾನು. ಹಾಗೆ ಈ ಗಿಡದ ಈ ಪಾಟಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂವು ಆಗಿದೆ ಅಂತ, ಚೆನ್ನಾಗೂ ಕೂಡ ಕಾಣ್ತಾ ಇದೆ. ಹಾಗೆ ಇನ್ನೊಂದು update ಏನಂದರೆ ಫ್ರೆಂಡ್ಸ್, ನಾನು ಆನ್ಲೈನಿಂದ ಈ ಒಂದು ಅಡೇನಿಯಂ ಗಿಡನ ತರಿಸಿದ್ದೆ. ಈ ಅಡೇನಿಯಂ ಗಿಡ ಏನಂದರೆ ನಾನು ಕೋಂಬೋ ಪ್ಯಾಕಲ್ಲಿ ತರಿಸಿರುವಂಥದ್ದು. ಐದು ಕಲರ್ ಬರುತ್ತೆ ಅಂತ ಹೇಳಿ ತರಿಸಿದ್ದೆ. ಬಟ್ ಎಲ್ಲನೂ ಒಂದೇ ಕಲರ್ ಇದೆ. ಇದು ಗಿಡ ನನ್ನ ಹತ್ರ ಇದೆ ಆಲ್ರೆಡಿ, ನೀವು ನೋಡಿದ್ದೀರಾ, ಸಾಕಷ್ಟು ವರ್ಷದಿಂದ ಇದೆ. ಇದೇ ಕಲರ್ ಬಂದಿದೆ ಇದು ಒಂದರಲ್ಲಿ, ಹಾಗೆ ಇಲ್ಲೊಂದರಲ್ಲಿ, ಎರಡು ಒಂದೇ ಕಲರ್ ಬಂದಿದೆ. ಇನ್ನೆರಡರಲ್ಲಿ ಹೂ ಬರ್ತಾ ಇದೆ, ಇನ್ನೂ ಬಂದಿಲ್ಲ. ಅದರಲ್ಲೂ ಕೂಡ ಈಗ ಇದೇ ಕಲರ್ ಬಂದರೆ ಸ್ವಲ್ಪ ಬೇಜಾರು ಅನಿಸುತ್ತೆ, ಯಾಕಂದರೆ ಒಂದೇ ಕಲರ್ ಬಂತು. ನಾ ಅದು ನನ್ನ ಹತ್ರ ಇರುವಂಥದ್ದೇ ಬಂದಿದೆ, ಬೇರೆ ಬಂದಿಲ್ಲ. ಇನ್ನು ನೆಕ್ಸ್ಟು ಈ ಪಾಟಲ್ಲಿ ಇನ್ನೊಂದು ಹೂ ಬಿಟ್ಟಿದೆ ನೋಡಿ. ಇದು ನಿನ್ನೆನೇ ಬಿಟ್ಟಿರುವಂಥ ಹೂವು, ಆದರೂ ಕೂಡ ಇವತ್ತು ಇನ್ನೂ ಅರಳಿದೆ. ಸಂಜೆಗೆ ಬಾಡುತ್ತೆ ಇದು, ಎರಡು ದಿನ ಇರುತ್ತೆ ಟೋಟಲಾಗಿ.
ಮೀಶೋನಲ್ಲಿ ಗಿಡಗಳು ಚೆನ್ನಾಗಿ ಬರುತ್ತೆ, ಬಟ್ ಕಲರ್ ಸೇಮ್ ಇರುತ್ತೆ. ನಾವು ನಾಲ್ಕು ಐದು ಗಿಡ ತರಿಸಿದ್ರೆ ಒಂದೇ ಕಲರಲ್ಲಿ ಫ್ಲವರ್ ಬರುತ್ತೆ. ನಾನು ಬಲ್ಬ್ಸ್ ಕೂಡ ತರಿಸಿದ್ದೆ, ಬಲ್ಬ್ಸ್ ಎಲ್ಲ ಚೆನ್ನಾಗಿದೆ, ಕಡಿಮೆ ದುಡ್ಡು, ಬಟ್ ಒಂದೇ ಕಲರಲ್ಲಿ ಬರುತ್ತೆ ಹೂಗಳೆಲ್ಲ. ನಾನು ಗ್ಲ್ಯಾಡಿಯಸ್ ಬಲ್ಬು, ಆಮೇಲೆ ಇನ್ನೊಂದು ಇನ್ನೊಂದೆರಡು ಬಲ್ಬ್ಸನ್ನು ತರಿಸಿದ್ದೀನಿ, ಒಂದೇ ಕಲರ್ ಬಂದಿದೆ ಹೂ ಮಾತ್ರ. ಏಷ್ಯಾಟಿಕ್ ಲಿಲ್ಲಿ ಕೂಡ ಒಂದೇ ಕಲರ್ ಬಂದಿದೆ, ವೈಟ್ ಕಲರು, ಬೇರೆ ಕಲರ್ ಯಾವುದೂ ಬಂದಿಲ್ಲ. ಅದೊಂದು ಆನ್ಲೈನಲ್ಲಿ ಸ್ವಲ್ಪ ಬೇಜಾರು ಅನಿಸುತ್ತೆ. ನೋಡಿ, ನಾನು ನನ್ನ ತಾರಸಿ ತೋಟಕ್ಕೆ ಹೊಸದಾಗಿ ಹೂವಿನ ಗಿಡಗಳನ್ನು ತೊಗೊಂಡು ಬಂದಿದ್ದೀನಿ. ಒಂದು ಈ ಡಯಾಂಥಸ್ ಪ್ಲ್ಯಾಂಟು ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇನ್ನೊಂದು ಈ ಒಂದು ಪಿಟೋನಿಯಾ ನೋಡಿ, ಇದೊಂದು ಪಿಟೋನಿಯಾ ರೆಡ್ ಕಲರಲ್ಲಿದೆ, ಆಮೇಲೆ ವೈಟ್ ಕಲರ್ ಶೇಡ್ ಬಂದಿದೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ ನಾನು ಇದನ್ನು ತೊಗೊಂಡು ಬಂದೆ. ನೋಡಿ, ಎರಡು ಎಷ್ಟು ಚೆನ್ನಾಗಿದೆ ಅಂತ. ಇದು ಒಂದೊಂದು ಗಿಡನೂ ಐವತ್ತು ರೂಪಾಯಿಗೆ ಕೊಟ್ಟರು, ಚೆನ್ನಾಗಿ ಅನ್ನಿಸ್ತು. ಯಾಕಂದರೆ ನಮ್ಮೂರಲ್ಲಿ ಸ್ವಲ್ಪ ಕಾಸ್ಟ್ ಜಾಸ್ತಿ ಇದೆಲ್ಲ, ಹಾಗಾಗಿ ನಾನು ಇವೆರಡು ತೊಗೊಂಡು ಬಂದೆ. ನಾಳೆಗೆ ಇದನ್ನು ರಿಪೋರ್ಟ್ ಮಾಡ್ತೀನಿ. ಸದ್ಯಕ್ಕೆ ಇದನ್ನು ನಾನು ಬಾಲ್ಕನಿನಲ್ಲಿ ಇಟ್ಟಿದ್ದೀನಿ, ನಾಳೆ ರಿಪೋರ್ಟ್ ಮಾಡ್ತೀನಿ, ಆವಾಗ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.